ಪ್ರತಿ ವರ್ಷ ಇದೇ ಥರ ಅಭಿಮಾನಿಗಳೇ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ನಾವೇನು ಒಂದು ರೂಪಾಯಿ ಯಾವುದೂ ಖರ್ಚು ಮಾಡಲ್ಲ, ಎಲ್ಲ ಅಭಿಮಾನಿಗಳಿಂದನೇ ಮಾಡ್ತಾಯಿದ್ದಾರೆ. ಇವಾಗ ಸೊಸಿ ಕೊಡೋ ಕಾರ್ಯಕ್ರಮ, ಯಾಕೆ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಆಗಿರೋದ್ರಿಂದ ಹುಡುಗರೆಲ್ಲ ಸೊಸಿ ಸೊಸಿ ಕೊಡೋ ಕಾರ್ಯಕ್ರಮ, ಹಸಿರು ಕ್ರಾಂತಿ ಮಾಡಬೇಕು ಅಂತ ಹೇಳಿ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಸೊಸಿ ಕಡೆ ಕಾರ್ಯಕ್ರಮ, ಈ ಥರ ರೈತರಿಗೆ ಸಂಬಂಧಪಟ್ಟಂಗೆ ಎಲ್ಲ ವ್ಯವಸ್ಥೆಗಳು ಮಾಡ್ತಾಯಿದ್ದೀವಿ. ಇದರಲ್ಲಿ ನಾವೇ ಯಾವುದೇ ರೀತಿ ಖರ್ಚು ಮಾಡ್ತಾಯಿಲ್ಲ, ಎಲ್ಲ ಸ್ನೇಹಿತರೇ ಮಾಡ್ತಾಯಿದ್ದಾರೆ. ನಮಗೆ ನನ್ನ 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 ಅಣ್ಣಂದು ಇಬ್ಬರದು ಒಂದೇ ದಿವಸ ಹುಟ್ಟುಹಬ್ಬ ಆಗಿರೋದ್ರಿಂದ ನಮಗೆ ಸರಳವಾಗಿದೆ. ಎಲ್ಲರೂ ಅಭಿಮಾನಿಗಳು ಮನೆ ಹತ್ರ ಬಂದು ಹೋಗ್ತಾಯಿದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತಾಯಿದೆ.
ಸರ್, ವರ್ಷ ವರ್ಷ ಗ್ರ್ಯಾಂಡ್ ಆದ್ರೂ ಅಲ್ಲ ಸರ್, ಹೊರಗಡೆ.
ಅಲ್ವಾ, ಏನು ಸಿಂಪಲ್ ಏನಿಲ್ಲ, ಇಲ್ಲ ಇಲ್ಲ ತೃಪ್ತಿ ಇನ್ನೂ ಚೆನ್ನಾಗಿದೆ ಅಂತ ಅನಿಸ್ತದೆ.
ಸರ್, ಮುಂದಿನ ಕಾರ್ಯಕ್ರಮ ಏನೇನು ಇಟ್ಕೊಂಡಿದ್ದೀರಾ ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ?
ಪ್ರಯುಕ್ತ ಗಿಡ ಈಗ ಗಿಡ ಸಸಿ ನೆಡೋದು ಮತ್ತು ರೈತರ ಪರವಾಗಿ ಹೋರಾಟ ಮಾಡೋದು. ಈಗಾಗಲೇ ಮೇವಿಂದು ಮೇವು ಕೊಡ್ತೀನಿ ಅಂತ ಕೇಂದ್ರ ಸ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದಿಂದ ಮೂರುವರೆ ಕೋಟಿ ಮುನ್ನೂ ಮೂರುವರೆ ಸಾವಿರ ಕೋಟಿ ದುಡ್ಡು ಅನುದಾನ ಬಿಡುಗಡೆ ಮಾಡ್ಕೊಂಡಿದ್ದಾರೆ. ಅದು ಯಾವುದೇ ಯಾವುದೇ ರೀತಿ ಅನುದಾನ ಸರಿಯಾಗಿ ಸಮರ್ಪಕವಾಗಿ ರೈತರಿಗೆ ತಲುಪ್ತಾ ಇಲ್ಲ. ಅದ್ರ ಬಗ್ಗೆ ನಾಳೆಯಿಂದ ಹೋರಾಟ ಮಾಡ್ತಾ ಇರ್ತೀವಿ. ಅದೆಲ್ಲ ನಮ್ದು ಯಾವುದೂ ಇಲ್ಲ, ಎಲ್ಲ ಅಭಿಮಾನಿಗಳೇ ನೀರಿನ ಕ ಏನು ಮಾಡಿದ್ರು ಇವತ್ತು ನಾವು ಯಾವುದೇ ಒಂದು ರೂಪಾಯಿ ಖರ್ಚು ಮಾಡ್ತಾ ಇಲ್ಲ. ಎಲ್ಲ ಅಭಿಮಾನಿಗಳೇ ಜನಗಳಿಗೆ ತಲುಪಬೇಕು, ಬಡವ್ರಿಗೂ ನಾವು ಮಾಡಿದ ಕೆಲಸ ತಲುಪಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಅಭಿಮಾನಿಗಳು ಆ ಕೆಲಸ ಮಾಡ್ತಾಯಿದ್ದಾರೆ.
Okay sir, thank you.
ಒಂದು ಇವರಿಗೆಲ್ಲರೂ ಶುಭ ಕೋರ್ತಾ ಇದ್ದಾರೆ. ಇವತ್ತು ಜಿ ಜೆ ಮೂರ್ತಿ ಅವ್ರದ್ದು ಮತ್ತು ಹನುಮಂತರಾಯಪ್ಪ ಅಂದ್ಬಿಟ್ಟು ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರು ಅವರ ಹುಟ್ಟುಹಬ್ಬ ಇರೋದ್ರಿಂದ ಎಲ್ಲರೂ ಬಂದು ಶುಭ ಕೋರಿ ಅವರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಮತ್ತು ಅವ್ರ ಸಹಪಾಠಿಗಳೆಲ್ಲ ಬಂದು ಬೆಳಗ್ಗೆಯಿಂದ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಎಲ್ಲರೂ ತೆರಳ್ತಾ ಇದ್ದಾರೆ.
Thank you sir. Sir ನೀವು
ನನಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಹನುಮಂತರಾಯಪ್ಪರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
thank you.
ಚಂದ್ರ ಅಂತ ಆ, ನಮ್ಮ ಸ್ನೇಹಿತರಾದಂಥ ಜಿ ಜೆ ಮೂರ್ತಿ ಸರ್ಗೆ ಹುಟ್ಟಿದಬ್ಬ ಶುಭಾಶಯಗಳು. ಅವ್ರ ಬ್ರದರ್ ಅಂತ ಹನುಮಂತ ಸರ್ಗೆ ಹುಟ್ಟಿದಬ್ಬ ಶುಭಾಶಯಗಳು. ತುಂಬ ಖುಷಿ ಆಗುತ್ತೆ. ತುಂಬ ಗ್ರ್ಯಾಂಡಾಗಿ ಇವತ್ತು ಎಷ್ಟು ಸೂಪರಾಗಿ ಎಷ್ಟು ಸಾವಿರ ಜ ಸಾವಿರ ಜನ ಬಂದಿರೋ ಇವತ್ತು ತುಂಬ ಸಖತ್ತಾಗಿ ಒಂದು ಪ್ರೋಗ್ರಾಮ್, ಒಂದು ಬರ್ತಡೇ ಅದ್ಭುತವಾಗಿ ನಡೀತಾ ಇದೆ. ಆಲ್ the best, ಒಳ್ಳೇದಾಗಲಿ ಅವ್ರ ಫ್ಯಾಮಿಲಿಗೆ, ಜಿ ಜೆ ಮೂರ್ತಿ ಗ್ರೂಪ್ ಫ್ಯಾಮಿಲಿಗೆ ಒಳ್ಳೇದಾಗಲಿ. All the best, thank you very much. ಒಂದು ಹೆಲ್ಪ್ ನೇಚರು, ಒಂದು ಸೋಷಿಯಲ್ ವರ್ಕು ಅದೆಲ್ಲ ನೋಡಿದ್ರೆ ತುಂಬ, ಯಾಕೆಂದ್ರೆ ಶ್ರೀರಾಮ ಅಂತಲ್ಲ, ಶ್ರೀರಾಮ ನೆಕ್ಸ್ಟ್ ಶ್ರೀರಾಮ ಅವರೇ ಸರ್. ಎಸ್, ಅವರು ಅದನ್ನೇ ಸರ್ ನಾನು ಹೇಳುವಾಗಲೇ ಸೋಷಿಯಲ್ ವರ್ಕೇ ಅವ್ರದ್ದು ಕೆಲಸ. ಅವ್ರಿಗೆ ಎಷ್ಟು ಯಾರು ಕಷ್ಟ ಆಗಿರಲಿ, ಏನೇ ಪ್ರಾಬ್ಲಮ್ ಆಗಿರಲಿ, ಯಾರು ಏನು ಇಲ್ಲ ಅಂತ ಇಲ್ಲ ಸರ್. ಅವ್ರ ಕೈಲಿ ಏನಾಗುತ್ತೆ ಕೊಡ್ತಾರೆ. ಯಾಕೆಂದರೆ ನಾನು ಒಂದು ಮೂರು ವರ್ಷದಿಂದ ಸ್ನೇಹಿತರು ನಾವು. ಅವ್ರು ಒಂದ್ಸಲಿ ನಾನು ಅವ್ರ ಆಫೀಸಿಗೆ ಹೋದಾಗ ಏನೇ ಒಂದು ಕಾರ್ಯ ಆಗಲಿ, ಒಂದು ಚಿಕ್ಕ ಹುಡುಗ ಬರಲಿ, ಸಣ್ಣ ಹುಡುಗ ಬರಲಿ, ಅವ್ರಿಗೆ ಯಾರ ಕೈಲಿ ಎಷ್ಟು ಬರ್ತದೆ, ಒಂದು ಸಾವಿರನ ಐದು ಸಾವಿರನ ಯಾವ ಥರ ಯಾಕೆ ಕೊಡ್ತಾರೆ ಅಂದರೆ ಆ ವ್ಯಕ್ತಿಗೆ ಖುಷಿ ಆಗಬೇಕು. ಆ ಖುಷಿ ಕೆಲಸ ಅವ್ರು ಮಾಡ್ತಾರೆ. ಮನುಷ್ಯಂಗೆ ಆ ಎಷ್ಟೇ ಇರ್ಬೋದು ಸರ್, ಒಬ್ಬ ವ್ಯಕ್ತಿ ಹೆಲ್ಪ್ ನೇಚರ್ ಇದೆಯಲ್ಲ, ಆ ಹೆಲ್ಪ್ ನೇಚರ್ ಅವರಲ್ಲಿದೆ, ಅದು ಒಳ್ಳೆತನ. Thank you very much sir.
ನಮ್ಮ ಬೆಂಗಳೂರು ಉತ್ತರ ರೈತ ಮೋರ್ಚಾದ ಅಧ್ಯಕ್ಷರು, ನನಗೆ ಹಿರಿಯರು, ನನ್ನ ಹಿತೈಷಿಗಳು ಹಾಗೂ ಮಾದನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ವಿ ಎಸ್ ಎಸ್ ಎನ್ನ ಮಾಜಿ ಅಧ್ಯಕ್ಷರು ಆದಂಥ ಜಿ ಜೆ ಮೂರ್ತಣ್ಣನವರು ಈ ಜನ್ಮದಿನದ ಸಂದರ್ಭದಲ್ಲಿ ಅವರಿಗೆ ಮೊದಲನೇದಾಗಿ ಶುಭಾಶಯವನ್ನು ಕೋರುತ್ತಾ, ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ಹನುಮಂತಣ್ಣನವರಿಗೂ ಈ ಶುಭ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಈ ಸಮಾಜ ಸೇವೆ ಮಾಡಲು ಅವಕಾಶ ಮಾಡಿಕೊಡಲಿ. ಈ ಭಾಗದಲ್ಲಿ ಜಿ ಜೆ ಮೂರ್ತಣ್ಣ ಅಂದರೆ ಎಲ್ಲರಿಗೂ ಒಂದು ದಾನಯೋಗಿ, ಅನ್ನದಾತ, ಎಲ್ಲ ರೀತಿಯಲ್ಲೂ ಸಹಾಯಕರಾಗಿ ಸೇವೆ ಮಾಡ್ತಾಯಿದ್ದಾರೆ. ಮುಂದೆ ಸಹ ಇದೇ ರೀತಿ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಲಿ ಭಗವಂತ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಜಿ ಜೆ ಮೂರ್ತಣ್ಣನಿಗೂ ಹಾಗೂ ಹನುಮಂತಣ್ಣನಿಗೂ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತೇನೆ.